ಪ್ರೀತಿಯ ಸ್ನೇಹಿತರೆ, ನಿಮಗೆ ನನ್ನ ನಮಸ್ಕಾರಗಳು. ಇತ್ತೀಚಿನ ದಿನಮಾನಗಳಲ್ಲಿ ಆನ್‌ಲೈನ್ ವಂಚನೆ ತುಂಬ ಜಾಸ್ತಿ ಆಗಿದೆ. ಅದರಲ್ಲೂ ಅವಿದ್ಯಾವಂತರಿಗಿಂತ ವಿದ್ಯಾವಂತರೇ ಆನ್‌ಲೈನ್ ವಂಚನೆಗೆ ಜಾಸ್ತಿ ಒಳಗಾಗ್ತಾ ಇದ್ದಾರೆ. ಅದಕ್ಕೆ ನಿದರ್ಶನ ಎಂಬಂತೆ ನಿನ್ನೆ ಮೈಸೂರಿನಲ್ಲಿ ನಡೆದಿರತಕ್ಕಂಥ ಒಂದು ಪ್ರಕರಣವನ್ನು ನಿದರ್ಶನ ಅಂತಲೇ ಹೇಳ್ಬೋದು. ಇಲ್ಲಿ ಆನ್‌ಲೈನ್ ವಂಚನೆಗೆ ಒಳಗಾಗಿರೋದು ಒಬ್ಬರು ವೈದ್ಯರು ಮತ್ತು ಒಬ್ಬರು 71 ವರ್ಷದ ನಿವೃತ್ತರು. ಏನು ಪ್ರಕರಣ ಇದು ಅಂತಂದರೆ, ಈ ವೈದ್ಯರಿಗೆ ಭಾರತೀಯ ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಹಾಗೂ ಬಾಂದ್ರಾ ಪೊಲೀಸ್ ಅಧಿಕಾರಿ ಸೋಗಿನಲ್ಲಿ ಮೈಸೂರಿನ ವೈದ್ಯರಿಗೆ ಕಾಲ್ ಮಾಡ್ತಾರೆ. ಇವರು ಮೈಸೂರಿನ ವಿಜಯನಗರದ 4ನೇ ಹಂತದ ನಿವಾಸಿ. ಇವರು 49 ವರ್ಷದ ಡಾಕ್ಟರ್. ಇವರು ಒಬ್ಬ ಅಪರಿಚಿತ ವ್ಯಕ್ತಿ, ನಾನು TRAI notification ವಿಭಾಗದ PRO MV Amit Shyam ಎಂದು ಪರಿಚಯ ಮಾಡ್ಕೋತಾನೆ. ನಿಮ್ಮ ಹೆಸರಿನಲ್ಲಿ ಸಿಮ್ ಇದೆಯಲ್ಲ, ಅದು ಅಪರಾಧ ಕೃತ್ಯಗಳಿಗೆ ಬಳಕೆಯಾಗಿದೆ. ಈ ಬಗ್ಗೆ ಮುಂಬೈ ಬಾಂದ್ರಾ ಪೊಲೀಸ್ ಠಾಣೆಗೆ ಕರೆ ಮಾಡಿ ಸ್ಪಷ್ಟನೆ ನೀಡುವಂತೆ ಡಾಕ್ಟರ್ಗೆ ಆ ಅಪರಿಚಿತ ವ್ಯಕ್ತಿ ಹೇಳ್ತಾನೆ. ಬಳಿಕ ಆತ ನೀಡಿದ ನಂಬರ್ಗೆ ವೈದ್ಯ ವಿಡಿಯೋ ಕರೆ ಮಾಡಿದಾಗ ಕಚೇರಿಯಲ್ಲಿ ಕುಳಿತಿದ್ದ ಪೊಲೀಸ್ ಸಮವಸ್ತ್ರ ಧರಿಸಿದ್ದ ವ್ಯಕ್ತಿ ಮಾತನಾಡ್ತಾನೆ. ನಿಮ್ಮ ಹೆಸರಿನಲ್ಲಿ ಅಶ್ಲೀಲ ವಿಡಿಯೋ ಹಾಗೂ ಕಾನೂನು ಬಾಹಿರ ಜಾಹೀರಾತು ಕಳಿಸಿ ಮುಂಬೈನ ಸಾರ್ವಜನಿಕರಿಗೆ ಬೆದರಿಕೆ ಕರೆ ಮಾಡುತ್ತಿರುವುದಾಗಿ ತಿಳಿಸಿ ಬೆದರಿಸ್ತಾನೆ. ಬಳಿಕ ನಿಮ್ಮ ಹೆಸರಿನಲ್ಲಿ ಬ್ಯಾಂಕ್ ಖಾತೆ ಇದ್ದು ಅದರಲ್ಲಿ 2 ಕೋಟಿ ರು ಟ್ರಾನ್ಸಾಕ್ಷನ್ ಆಗಿದೆ, ನಿಮ್ಮ ಮೇಲೆ ಐಡಿಯನ್ನು ಬಳಸಲಾಗಿದೆ, ಮನಿ ಲ್ಯಾಂಡ್ರಿಂಗ್ ಪ್ರಕರಣದಲ್ಲಿ ನಿಮಗೆ ಮತ್ತು ನಿಮ್ಮ ಪತ್ನಿಗೆ ಅರೆಸ್ಟ್ ವಾರೆಂಟ್ ಆಗಿದೆ ಎಂದು ಅವರಿಗೆ ಹೆದರಿಸ್ತಾನೆ. ನಂತರ ನಿಮ್ಮ ಹಣ ಹಾಗೂ ಆಸ್ತಿಯನ್ನು ಪರಿಶೀಲಿಸಿದ ನಂತರ NOC ನೀಡುವುದಾಗಿ ಹೇಳಿ ನಿಮ್ಮ ಬ್ಯಾಂಕ್ ಖಾತೆಗಳಲ್ಲಿ ಇರುವ ಹಣ ವರ್ಗಾವಣೆ ಮಾಡುವಂತೆ ಸೂಚಿಸುತ್ತಾನೆ. ಈತ ಹೇಳಿದ ರೀತಿಯೇ ವೈದ್ಯ ನಂಬಿ ಸುಮಾರು ಆ ಅಪರಿಚಿತ ವ್ಯಕ್ತಿ ಖಾತೆಗೆ 82 ಲಕ್ಷ ರೂಗಳನ್ನು ವರ್ಗಾವಣೆ ಮಾಡ್ತಾನೆ. ವರ್ಗಾವಣೆ ಮಾಡಿ ಮೋಸ ಹೋಗ್ತಾನೆ. ಈ ಸಂಬಂಧ ಮೈಸೂರಿನ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದೇ ಥರ ವಿದ್ಯಾರಣ್ಯಪುರಂನ ನಿವಾಸಿ 71 ವರ್ಷದ ನಿವೃತ್ತರು ಡಿಸೆಂಬರ್ 5ನೇ ತಾರೀಕು ಅಪರಿಚಿತ ವ್ಯಕ್ತಿ ಕರೆ ಮಾಡಿ ಮನಿ ಲ್ಯಾಂಡ್ರಿಂಗ್ ಪ್ರಕರಣದಲ್ಲಿ ಡಿಜಿಟಲ್ ಅರೆಸ್ಟ್ ಮಾಡುತ್ತಿದ್ದೇವೆ, ಅರೆಸ್ಟ್ ಮಾಡೋದ್ರಲ್ಲೂ ನೀವು ಫೀಸ್ ಕಟ್ಟಬೇಕಾಗುತ್ತದೆ ಎಂದು ಹೇಳಿ 5 ಲಕ್ಷನ ತಮ್ಮ ಅಕೌಂಟ್ಗೆ ವರ್ಗಾವಣೆ ಮಾಡಿಸ್ಕೊಂಡಿರ್ತಾನೆ. ಈ ವಿಷಯ ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಆನ್‌ಲೈನ್ ವಂಚನೆಗೆ ಬಲಿ ಆಗಿರ್ತಕ್ಕಂಥವರೆಲ್ಲ ವಿದ್ಯಾವಂತರುಗಳು, ಪ್ರತಿಷ್ಠಿತ ಹುದ್ದೆಯಲ್ಲಿರ್ತಕ್ಕಂಥವರು ಮತ್ತು ನಿವೃತ್ತರು. ಎಲ್ಲ ವಿದ್ಯಾವಂತರೇ ವಂಚನೆಗಳಿಗೆ ಬಲಿಯಾಗ್ತಿರೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಜಾಗೃತರಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಅದು ಯಾವುದೇ ರೀತಿಯ ಕರೆಗಳಾಗಲಿ, ಯಾವುದೇ ರೀತಿಯ ಮೇಲ್ಗಳಾಗಲಿ, ಮೆಸೇಜ್ಗಳಾಗಲಿ, ಅದಕ್ಕೆ ಭಯ ಪಡದೆ ಅದಕ್ಕೆ ತುಂಬ ಪರಿಹಾರದ ದಾರಿಗಳಿರೋದ್ರಿಂದ ಅದಕ್ಕೆ ಸೂಕ್ತ ಪರಿಹಾರದ ನೀಡುವಂಥ ವ್ಯಕ್ತಿಗಳನ್ನು ಸಂಪರ್ಕ ಮಾಡಿ. ಈ ಥರ ವಂಚನೆಗಳಿಗೆ ಯಾರೂ ಬಲಿ ಆಗಬೇಡಿ ಅಂತ ಹೇಳುವ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಈ ವಂಚನೆ ಪ್ರಕರಣಗಳನ್ನು ನಾನು ದಿನನಿತ್ಯ ನ್ಯೂಸ್ ಪೇಪರ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾನೆ ಇರ್ತೀನಿ. ಅದಕ್ಕೆ ಇದನ್ನು ನಾನು ಕೆಲವ್ರ ಹತ್ರ ಹಂಚ್ಕೋಬೇಕು ಅನಿಸ್ತು, ಅದರಿಂದ ಈ ವಿಷಯವನ್ನು ಹಂಚ್ಕೋತಾ ಇದ್ದೀನಿ. ಆನ್‌ಲೈನ್ ವಂಚನೆಗೆ ಯಾರೂ ಬಲಿಯಾಗದಿರಿ ಅಂತ ಹೇಳ್ತಾ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ಳೋದನ್ನ ಪ್ರಯತ್ನ ಮಾಡ್ತಾಯಿದ್ದೀನಿ.